Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಈ ವ್ಲಾಗು ಬೆಳಗ್ಗೆ 5 ಗಂಟೆಯಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಈ ಚಳೀಲಿ 5 ಗಂಟೆಗೆ ಎದ್ಬಿಟ್ಟು ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಳೋಷ್ಟರಲ್ಲಿ ಚಳಿಗೆ ನಡ್ಕ ಬಂದುಬಿಡ್ತು. ಆದ್ರೂ ಇಲ್ಲ, ಬೆಳಗ್ಗೆ ಬೇಗನೆ ಪೂಜೆ ಮಾಡಬೇಕು ಅನ್ನೋ ಒಂದು ಥಾಟ್ ಮೈಂಡಲ್ಲಿತ್ತಲ್ಲ, ಹಾಗಾಗಿ ನನಗೇನು ಅಷ್ಟೊಂದು ಇದು ಅನಿಸ್ಲಿಲ್ಲ. ಫಸ್ಟು ಮನೆ ಕೆಲಸ ಮುಗಿಸ್ಕೊಂಡು ಬೇಗ ಬೇಗ ನಾನು ಪೂಜೆ ಮಾಡಬೇಕು. ಮನೆಯೆಲ್ಲ ಒಳಗಡೆ ಎಲ್ಲ ಕ್ಲೀನ್ ಮಾಡಿದ್ದೀನಿ ಆಗಲೇ. ಈಗ ಹೊರಗಡೆ ಕ್ಲೀನ್ ಮಾಡಿಕೊಂಡು ನಾನು ಎಲ್ಲ ರಂಗೋಲಿ ಎಲ್ಲ ಏನು ಹಾಕೋದಿದೆ ಅದೆಲ್ಲ ಹಾಕ್ಕೊಂಡು ನಾನು ಒಳಗಡೆ ಹೋಗ್ಬಿಟ್ಟು ಪೂಜೆನ ಮಾಡಬೇಕೀಗ. ಬೆಳಗ್ಗೆನೇ ಬೇಗ ಎದ್ದಿದ್ದೀನಿ. ಅಮ್ಮ ಮನೇಲಿಲ್ಲ, ಅಮ್ಮ ಊರಿಗೆ ಹೋಗಿದ್ದಾರೆ. ಹಾಗಾಗಿ ನಾನು ಎದ್ಬಿಟ್ಟು ಕೆಲಸ ಮಾಡ್ತಾ ಇದ್ದೀನಿ. ಅಮ್ಮ ಇದ್ದಿದ್ದರೆ ಅಮ್ಮ ಕೆಲಸ ಸ್ಟಾರ್ಟ್ ಮಾಡ್ಕೋತಾ ಇದ್ದರು. ಬೆಳಗ್ಗೆನೇ ಅಮ್ಮ ಊರಿಗೆ ಹೋದರು. ಊರಿಗೆ ಹೋಗಿ ಮತ್ತಿನ್ನೇನು ಮತ್ತೆ ಹೋಗೋ ಟೈಮಲ್ಲಿ ನನ್ನ ಎದ್ದೇಳಿಸಿದ್ರು. ಹಾಗಾಗಿ ಫಸ್ಟ್ ಬೇಗ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಒಲೆಲ್ಲ ಹಚ್ಬಿಟ್ಟು ನೀರು ಕಾಯಿಸೋದಕ್ಕೂ ಕೂಡ ಇಟ್ಟಿದ್ದೀನಿ. ಇವಾಗ ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ನೀರು ಹಾಕ್ತಾ ಇದ್ದೀನಿ. ನಿನ್ನೆ ವ್ಲಾಗಲ್ಲಿ ಎಲ್ರಿಗೂ ಕೂಡ ಏನು ನಾನು ಹೇಳಿದ ಇನ್ಫಾರ್ಮೇಷನ್ ಕರೆಕ್ಟಾಗಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಯಾಕಂದರೆ ತುಂಬ ಕ್ವಶನ್ಸ್ ಬರ್ತಾಯಿದ್ವು ನಮ್ಮ ಮನೆ ಬಗ್ಗೆ, ಹಾಗೆ ತುಂಬ ಜನಕ್ಕೆ ಡೌಟ್ಸ್ ಇತ್ತು. ಹಾಗಾಗಿ ಆ ವಿಡಿಯೋದಲ್ಲಿ ನಾನು ಕ್ಲಿಯರ್ ಮಾಡಿದೆ. ಮತ್ತು ಇನ್ನೊಂದಷ್ಟು ಕ್ವಶನ್ಸ್ ಬಂದಿದ್ದಾವೆ, ಎಷ್ಟಕ್ಕೆ ತೊಗೊಂಡ್ರಿ ಅಮೌಂಟು ಏನು ಅಂತಂದೆಲ್ಲ ಕೇಳಿದ್ರಿ. ನಾನು ತೊಗೊಂಡಿರೋದು ಅಮೌಂಟ್ ಬಂದುಬಿಟ್ಟು 5 ಲಕ್ಷಕ್ಕೆ ನಾವು ತೊಗೊಂಡಿದ್ದು. ರಿಜಿಸ್ಟ್ರೇಷನ್ ಎಲ್ಲ ಆಗೋಷ್ಟರಲ್ಲಿ ನಮಗೆ 5.5 ಹತ್ರ ಬಂತು. ಪರವಾಗಿಲ್ಲ, ನಾ ಇರೋದಕ್ಕೊಂದು ಜಾಗ ಆಯ್ತಲ್ಲ ಅಂತ ಅಂದ್ಕೊಂಡೆ. ಮತ್ತು ಕ್ವಶನ್ ಆ್ಯಂಡ್ ಆನ್ಸರ್ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಅದನ್ನು ವೀಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ. ಮತ್ತು ಕೆಲವೊಂದಷ್ಟು ಕಾಮೆಂಟ್ಸ್ಗೆ ನಾನು ಇದರಲ್ಲಿ ರಿಪ್ಲೈ ಮಾಡ್ತೀನಿ. ಏನಂದರೆ ಕೆಲವೊಬ್ಬರು ನೀವು ಫ್ರಿಜ್ ಯಾಕೆ ತೊಗೋತಾ ಇಲ್ಲ, ಮನೆಯೆಲ್ಲ ತೊಗೊಂಡಿದ್ದೀರಾ, ಫ್ರಿಜ್ ಯಾಕೆ ತೊಗೋತಾ ಇಲ್ಲ, ಗಾಡಿ ತೊಗೊಂಡಿದ್ದೀರಾ, ಫ್ರಿಜ್ಜು ವಾಷಿಂಗ್ ಮಿಷಿನ್ ತೊಗೋಬೋದಲ್ವ, ನಿಮ್ಗೆ ಯೂಸ್ ಆಗುತ್ತೆ, ಏನಕ್ಕೆ ತೊಗೋತಿಲ್ಲ ಅಂತ ಕೇಳಿದ್ರಿ. ಫ್ರಿಜ್ಜು ವಾಷಿಂಗ್ ಮಿಷಿನ್ ಬಂದುಬಿಟ್ಟು ನನಗೆ ಇವಾಗ ಅದ್ರ ನೆಸೆಸಿಟಿ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ, ಹಾಗಾಗಿ ನನಗೆ ಬೇಡ ಅಂತ. ಅದಕ್ಕೆ ಬೇಕಾದಂಥ ಅಮೌಂಟ್ನ ನಾನು ಜೋಡಿಸ್ಕೊಂಡು ತೊಗೋತೀನಿ. ಅದನ್ನು ಬಿಟ್ಟು EMIಯಲ್ಲಿ ತೊಗೊಳೋದಕ್ಕೆ ನನಗಿಷ್ಟ ಇಲ್ಲ. ಯಾಕಂದರೆ ಮಂತ್ಲಿ ಪೇ ಮಾಡೋದು ಒಂದು ಸಲ ಇರುತ್ತೆ, ಒಂದು ಸಲ ಇರೋದಿಲ್ಲ. ಆವಾಗ ಎರಡೂ ಕೂಡ ನಮಗೆ ಬ್ಯಾಲೆನ್ಸ್ ಮಾಡೋದಕ್ಕಾಗಲ್ಲ. ಈಗ ಮಕ್ಕಳನ್ನೂ ನೋಡಿಕೊಂಡು ಮನೆಯನ್ನು ಮೇಂಟೈನ್ ಮಾಡಿಕೊಂಡು ಆಲ್ರೆಡಿ ಒಂದು EMI ಇದೆ ನಮ್ಮದು ಇವಾಗ ಗಾಡಿದು. ಹಾಗಾಗಿ ಇವಾಗ ಬೇರೆ EMIಯಲ್ಲಿ ತೊಗೊಳೋದಕ್ಕೆ ನನಗಿಷ್ಟ ಇಲ್ಲ. ಅದಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಅಮೌಂಟನ್ನು ಅಡ್ಜಸ್ಟ್ ಮಾಡಿಬಿಟ್ಟು ನಾನು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇವಾಗ ಪ್ರೆಸೆಂಟ್ ನಾನು ತೊಗೋಬೇಕಂತಂದಿಲ್ಲ.
ಮನೇನ ನಾನು ಚೇಂಜ್ ಮಾಡಿದಾಗ ನಾನು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಸದ್ಯ ಇವಾಗ ಏನೂ ಬೇಡ, ಸದ್ಯ ನಾವು ಹೇಗಿದ್ದೀವೋ ಅದೇ ನಮಗೆ ಕರೆಕ್ಟ್ ಇದೆ, ಹಾಗೇ ಇದ್ಬೇಡ ಅಂತ ಅಂದ್ಕೊಂಡು ನಾನು ಏನೂ ತೊಗೋತಿಲ್ಲ. ಮತ್ತು ಮನೆ ಚೇಂಜ್ ಮಾಡೋದ್ರ ಬಗ್ಗೆ ತುಂಬ ಜನ ಕ್ವಶನ್ಸ್ನ ಕೇಳ್ತಾ ಇದ್ದೀರಿ. ನಮ್ಮ ಮನೆ ಇವಾಗ ಸದ್ಯಕ್ಕೆ ನಮ್ಮ ಮನೆ ಚೇಂಜ್ ಮಾಡಲ್ಲ. ಮನೇನ ನಾವು ಇನ್ನೂ ಒಂದು ವರ್ಷನಾದರೂ ಬೇಕು. ಯಾಕಂದರೆ ಇವಾಗ EMI ಎಲ್ಲ ಇದಾವಲ್ಲ, ಮತ್ತು ಕೆಲವೊಂದಷ್ಟು ಸಾಲಗಳು ಕೂಡ ಇದ್ದಾವೆ, ಅದೆಲ್ಲ ಕ್ಲಿಯರ್ ಮಾಡಿಕೊಂಡು ಆಮೇಲೆ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಲೀಸಿಗೆ ಹಾಕ್ಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಸದ್ಯಕ್ಕೆ ಮನೆಯಿಂದ ಹೊರಗಡೆ ಹೋಗೋಂಥ ಪ್ಲ್ಯಾನ್ಸ್ ಏನೂ ಇಲ್ಲ. ಆ ಥರ ಏನಾದರೂ ಇತ್ತು ಅಂದರೆ ನಾನು ಹೇಳ್ತೀನಿ. ಯಾಕಂದರೆ ಪ್ರತಿಯೊಂದು ವಿಷಯನೂ ಕೂಡ ನಾನು ಯೂಟ್ಯೂಬಲ್ಲಿ ಶೇರ್ ಮಾಡ್ಕೋತೀನಿ, ಈ ವಿಷಯನೂ ಕೂಡ ನಾನು ಶೇರ್ ಮಾಡ್ಕೋತೀನಿ. ಮತ್ತು ಯೂಟ್ಯೂಬ್ ಚಾನಲ್ನ ನೀವು ಎಷ್ಟು ದಿನದಿಂದ ಮಾಡ್ತಾಯಿದ್ದೀರಿ ಅಂತ ಕೇಳಿದ್ರಿ. ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ 2 ವರ್ಷ ಆಯಿತು. 2 ವರ್ಷದಲ್ಲಿ ತುಂಬಾ ನೋಡಿದ್ದೀನಿ, ತುಂಬಾ ಕಲ್ತಿದ್ದೀನಿ ಯೂಟ್ಯೂಬಿಂದ, ಹಾಗೆ ತುಂಬಾ ಪಡ್ಕೊಂಡು ಕೂಡ ಇದ್ದೀನಿ. ತುಂಬ ನನಗೆ ಯೂಟ್ಯೂಬಿಂದ ಬಂದಾಗಿಂದ, ಅಂದರೆ ಯೂಟ್ಯೂಬ್ಗೆ ನಾನು ಬಂದಾಗಿಂದನೂ ಕೂಡ ನನ್ನ ಲೈಫ್ ಅನ್ನೋದು ಸ್ವಲ್ಪ ಮಟ್ಟಿಗೆ ನಾನು ಚೇಂಜ್ ಆಗಿದೆ, ಆಗಿಲ್ಲ ಅಂತ ಹೇಳಲ್ಲ. ಮತ್ತು ಯೂಟ್ಯೂಬಲ್ಲಿ ನಂಗೆ ಅಮೌಂಟ್ ಬಂದಿಲ್ಲ, ನಾನು ಅದರಿಂದ ಏನು ಸಂಪಾದನೆ ಮಾಡಿಲ್ಲ ಅಂತಲೂ ಕೂಡ ಹೇಳಲ್ಲ. ನಾನು ಸಂಪಾದನೆ ಮಾಡಿದ್ದೀನಿ ಯೂಟ್ಯೂಬಿಂದ, ಮನೆಯಲ್ಲೇ ಕೂತ್ಕೊಂಡು ಸಂಪಾದನೆ ಮಾಡಿದ್ದೀನಿ. ಯಾಕಂದರೆ ಒಂದು ಹೆಣ್ಮಕ್ಳು ನಾವು ಏನಾದರೂ ಒಂದು ಕೆಲಸ ಮಾಡಿದ್ರೇ ನಮಗೆ ಬೆಲೆ ಅನ್ನೋದು ಸಿಗೋದು. ನಾವು ಸುಮ್ಮನೆ ಕೂತ್ಕೊಂಡಿದ್ದೀವಿ, ಪ್ರತಿಯೊಂದಕ್ಕೂ ಕೂಡ ಇನ್ನೊಬ್ಬರ ಹತ್ರ ನಾವು ಕೈ ಚಾಚ್ತೀವಿ. ಈವನ್ ನಾವು ಗಂಡ ಆದರೂ ಸರಿ, ತಾಯಿ ಆದರೂ ಸರಿ, ಪ್ರತಿಯೊಂದಕ್ಕೂ ಸಣ್ಣ ಪುಟ್ಟ ವಿಷಯಕ್ಕೂ ಕೂಡ ನಾವು ಅವ್ರ ಹತ್ರನೇ ಕೇಳೋದು. ಒಂದು ಚಿಕ್ಕ ಪುಟ್ಟ ನಮ್ಗೆ ಏನಾದರೂ ಬೇಕು ಅಂದರೂ ಕೂಡ ಅವ್ರನ್ನೇ ನಾವು ಡಿಪೆಂಡ್ ಆಗಿರೋದು, ಅದು ಇಷ್ಟ ಇಲ್ಲ ನನಗೆ. ಹಾಗಾಗಿ ನನಗೇನು ಬೇಕೋ ಅಥವಾ ನನ್ನ ಮಕ್ಳಿಗೆ ಏನು ಬೇಕೋ ಅದಕ್ಕೋಸ್ಕರನಾದರೂ ನಾನು ದುಡಿಬೇಕಲ್ವ ಅಂತಂದು ಹೇಳ್ಬಿಟ್ಟು ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ಅಲ್ಲಿಂದ ನಾನು ಯೂಟ್ಯೂಬ್ ಅನ್ನೋದು ನಂಗೆ ತುಂಬಾ ಪ್ರೌಡ್ ಅಂತ ಹೇಳ್ಬೋದು ನಂಗೆ ಯೂಟ್ಯೂಬಲ್ಲಿ. ಯಾಕಂದರೆ ಅದ್ರಲ್ಲಿ ಬಂದಿರೋಂಥ ಅಮೌಂಟ್ನ ಎಷ್ಟೊಂದು ಸಲ ನನ್ನ ಮಕ್ಳ ಸ್ಕೂಲ್ ಫೀಸ್ ಕಟ್ಟಿದ್ದೀನಿ, ನನ್ನ ಮಗನಿಗೆ ಯೂನಿಫಾರ್ಮ್ ಆಗಿರ್ಬೋದು, ಹಬ್ಬಕ್ಕೆ ಬಟ್ಟೆ ಆಗಿರ್ಬೋದು, ಅದರಲ್ಲೇ ನಾನು ತಂದ್ಕೊಂಡಿದ್ದೀನಿ. ನಂಗೆ ತುಂಬ ಖುಷಿ ಇದೆ. ಯಾಕಂದರೆ ಹೆಣ್ಮಕ್ಳು ಪ್ರತಿಯೊಂದಕ್ಕೂ ಕೂಡ ಯಾರನ್ನೂ ಕೂಡ ನಾವು ಬೇಗ ಡಿಪೆಂಡ್ ಆಗಬಾರ್ದು. ನಮ್ಮನ್ನು ಅಂದರೆ ನಾವು ಚಿಕ್ಕ ಪುಟ್ಟ ಒಂದು ಕೆಲಸ ಮಾಡಿದರೂ ಕೂಡ ಅದಕ್ಕೆ ನಮಗೊಂದು ಬೆಲೆ ಇರುತ್ತೆ. ಅವಳು ದುಡಿತಾಳೆ, ಅವಳು ತೊಗೋತಾಳೆ ಅನ್ನೋದೊಂದು ಅವ್ರಿಗೆ ಇದು ಇರುತ್ತೆ. ಇಲ್ಲಾಂದರೆ ನಾವು ಪ್ರತಿಯೊಂದಕ್ಕೂ ಕೂಡ ಅದನ್ನು ಕೊಡಿಸು, ಇದನ್ನು ಕೊಡಿಸು, ಅದನ್ನು ಕೊಡು, ಇದನ್ನು ಕೊಡು ಅಂತಂದರೆ ಎಲ್ರಿಗೂ ಕೂಡ ನಾವು ಒಂಥರ ಹೊರೆಯಾದಂಗೆ ಅನಿಸ್ಬಿಡುತ್ತೆ. ಹಾಗಾಗಿ ನನಗೆ ಅದು ಇಷ್ಟ ಇಲ್ಲ. ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿಕೊಂಡೆ. ಯೂಟ್ಯೂಬ್ ಅಂತಲ್ಲ, ಕೆಲವೊಬ್ರಿಗೆ ಯೂಟ್ಯೂಬ್ ಮಾಡೋದು ಬರುತ್ತೆ, ಕೆಲವೊಬ್ರಿಗೆ ಯೂಟ್ಯೂಬ್ ಮಾಡೋದಕ್ಕೆ ಬರೋಲ್ಲ. ಕೆಲವೊಂದು ಸಲ ಅದರಲ್ಲಿ ಸಕ್ಸಸ್ ಸಿಗುತ್ತೆ, ಕೆಲವೊಂದು ಸಲ ಸಕ್ಸಸ್ ಸಿಗೋಲ್ಲ. ಅದು ಒಂದೇ ಅಂತಂದಲ್ಲ, ಹೆಣ್ಮಕ್ಳು ಯಾವ್ದಾದ್ರು ಒಂದು ಚಿಕ್ಕ ಪುಟ್ಟ ಕೆಲಸನಾದರೂ ಮಾಡಿಕೊಂಡು ಅದರಲ್ಲಿ ನಾವು ಒಂದು ಸ್ವಲ್ಪನಾದರೂ ಸಂಪಾದನೆ ಮಾಡಿಕೊಂಡ್ರೆ ನಿಜವಾಗ್ಲೂ ನಮಗೆ ತುಂಬಾ ಬೆಲೆ ಇರುತ್ತೆ. ಎಲ್ಲರೂ ಕೂಡ ಬೆಲೆ ಕೊಡ್ತಾರೆ. ನನಗದು ತುಂಬ ಅನುಭವ ಆಗಿದೆ, ಹಂಗಾಗಿ ಹೇಳ್ತಾ ಇದ್ದೀನಿ. ಮತ್ತು ಆ ಕೆಲಸ ಈ ಕೆಲಸ ಅಂತಂದಲ್ಲ, ನಿಮ್ಗೆ ಯಾವ ಕೆಲಸ ಬರುತ್ತೋ ಅಥವಾ ನಿಮ್ಗೆ ಯಾವ್ದಾದ್ರು ಒಂದು ಓನಾಗಿ ಏನೋ ಪ್ರಾಡಕ್ಟ್ ಮಾಡೋಕ್ಕೆ ಬರುತ್ತೋ ಅದನ್ನು ಮಾಡ್ಕೊಳ್ಳಿ. ಇಲ್ಲಾಂದರೆ ಹೊಲಿಗೆ ಮಿಷಿನ್ ತಂದ್ಕೊಂಡು ನೀವು ಟೈಲರಿಂಗ್ ಮಾಡ್ಕೊಳೋದಾಗಿರ್ಬೋದು, ಬ್ಯೂಟಿಷಿಯನ್ ಆಗೋದಾಗಿರ್ಬೋದು, ಇಲ್ಲ ಟ್ಯೂಷನ್ ಹೇಳ್ಕೊಡೋದಾಗಿರ್ಬೋದು, ಯಾವುದೋ ಒಂದು ಚಿಕ್ಕ ಪುಟ್ಟ ಕೆಲಸನ ಮಾಡಿಕೊಂಡು ನಿಮಗೆ ನೀವು ಸಂಪಾದನೆ ಮಾಡ್ಕೊಳ್ಳಿ. ಆವಾಗ ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಗೌರವ ಅನ್ನೋದು ಕೊಡ್ತಾರೆ, ಬೆಲೆ ಅನ್ನೋದು ಕೊಡ್ತಾರೆ. ಹಾಗಾಗಿ ಹೆಣ್ಮಕ್ಳು ಹೌಸ್ ವೈಫ್ ಆಗಿದ್ದೀವಿ ಅಂದ ತಕ್ಷಣವೇ ನಾವು ಮನೇಲೇ ಸುಮ್ಮನೆ ಕೂತ್ಕೋಬೇಕು, ಮನೆ ಕ್ಲೀನಿಂಗ್ ಅಂತೆ, ಅಡುಗೆ ಅಂತೆ, ಅದು ಅಂತೆ, ಇದು ಅಂತೆ, ಅದನ್ನಷ್ಟೇ ನಮ್ಮ ಲೈಫ್ ಅಲ್ಲ, ನಮಗೂ ಅಂತ ಒಂದು ಲೈಫ್ ಇರುತ್ತೆ. ಸೊ ಅದನ್ನು ನಾವು ಯಾರ ಮೇಲೂ ಕೂಡ ಡಿಪೆಂಡ್ ಆಗದೇ ನಾವು ಚೆನ್ನಾಗಿ ಬದುಕಬೇಕು. ನಾವು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗ್ದಂಗೆ, ಇನ್ನೊಬ್ರನ್ನ ಮೇಲೆ ಹೊರೆ ಆಗ್ದಂಗೆ, ಇನ್ನೊಬ್ಬರು ನಮಗೆ ಬೆಲೆ ಕೊಡದೇ ಇರೋ ಥರ ನಾವು ಇರೋದು ಬೇಡ. ಯಾವ್ದಾದ್ರು ಒಂದು ಪುಟ್ಟದಾಗಿ ಏನಾದ್ರು ಒಂದು ಮಾಡಿಕೊಂಡು ಸಣ್ಣದಾಗಿ ಆಗಿರ್ಬೋದು ಒಂದು ಅಮೌಂಟನ್ನ ಸಂಪಾದನೆ ಮಾಡ್ತಾ ಹೋದರೆ ನಿಜವಾಗ್ಲೂ ಕೂಡ ತುಂಬ ಅಂದರೆ ತುಂಬ ರೆಸ್ಪೆಕ್ಟ್ ಅನ್ನೋದು ನಮಗೆ ಸಿಗುತ್ತೆ. ಇದು ನನ್ನ ರಿಕ್ವೆಸ್ಟ್ ಅಂತನಾದರೂ ಅಂದ್ಕೊಳ್ಳಿ, ಇಲ್ಲಾಂದರೆ ನನ್ನ ಒಂದು ಸಲಹೆ ಅಂತನಾದರೂ ಅಂದ್ಕೊಳ್ಳಿ. ಹೌಸ್ ವೈಫ್ ಅಂತ ನೀವು ಇರೋ ಮನೇಲಿ ಯಾರಾದರೂ ಇದ್ದರೆ ದಯವಿಟ್ಟು ಯಾವ್ದಾದ್ರು ಒಂದು ಪುಟ್ಟದಾಗಿ ಯಾವ್ದಾದ್ರು ಒಂದು ಕೆಲಸನಾದರೂ, ಇಲ್ಲಾಂದರೆ ಯಾವುದಾದ್ರು ನಿಮಗೇನು ಗೊತ್ತೋ ಅದ್ರ ಮೇಲೆ ನೀವೊಂದು ದುಡಿಮೆನಾದರೂ ಸ್ಟಾರ್ಟ್ ಮಾಡ್ಕೊಳ್ಳಿ. ಸೊ ಇಷ್ಟು ಕಾಮೆಂಟ್ಸಿಗೆಲ್ಲ ರಿಪ್ಲೈ ಮಾಡಿದ್ದೀನಿ. ಹಾಗೆ ನನಗೆ ಏನು ಅನಿಸ್ತು ಅಂತಲೂ ಕೂಡ ನಾನು ಹೇಳಿದ್ದೀನಿ. ಇವತ್ತು ಬೆಳಗ್ಗೆ ಈ ಥರ ಪೂಜೆ ಮಾಡಿದ್ದೀನಿ. ಮಣ್ಣಿನ ದೀಪ ಇತ್ತು, ಮಣ್ಣಿನ ದೀಪ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಯಾಕೋ ಇವತ್ತು ಮಣ್ಣಿನ ದೀಪ ಹಚ್ಬೇಕಂತ ಅನ್ನಿಸ್ತು, ಹಾಗಾಗಿ ಮಣ್ಣಿನ ದೀಪ ಇಟ್ಟು ಪೂಜೆ ಮಾಡಿದ್ದೀನಿ. ಇದು ಗುರುವಾರದ ಬ್ಲಾಗು, ಅಂದರೆ ಇವತ್ತಿನ ಬ್ಲಾಗ್ನ ಇವತ್ತೇ ನಾನು ಶೇರ್ ಮಾಡ್ತಾ ಇರೋದು. ದೇವರಿಗೆ ಹಾರ ತೊಗೊಂಬಂದಿದ್ರು ನೈಟು. ಸೊ ಹಾರ ಎಲ್ಲ ಹಾಕ್ಬಿಟ್ಟು ಹೂವು ಎಲ್ಲ ಇಟ್ಬಿಟ್ಟು ನೈವೇದ್ಯಕ್ಕೆ ಎರಡು ಬಾಳೆಹಣ್ಣು ಇಟ್ಬಿಟ್ಟು ಪೂಜೆನ ಮಾಡಿದ್ದೀನಿ. ಸಿಂಪಲಾಗಿ ಪೂಜೆ ಮಾಡಿದೆ, ಏನು ನೈವೇದ್ಯ ಏನೂ ಮಾಡಿಲ್ಲ. ಬಟ್ ನಮ್ಮ ಹತ್ರ ಏನಿದೆಯೋ ಅಂದರೆ ಬಾಳೆಹಣ್ಣಿತ್ತು, ಸೊ ಬಾಳೆಹಣ್ಣು ಇಟ್ಬಿಟ್ಟು ನೈವೇದ್ಯ ಮಾಡಿದೆ. ಅದಾದಮೇಲೆ ನಾಳೆಗೆ ಈ ಪಡ್ಡಿಗೆ ನೆನೆ ಹಾಕೋಣ ಅಂತ ಹೇಳ್ಬಿಟ್ಟು ಪಡ್ಡಿಗೆ ಅಕ್ಕಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊಸೈಟಿ ಅಕ್ಕಿ ಇರುತ್ತಲ್ವ, ಅದನ್ನೇ ಹಾಕೋದು ನಾನು. ಸೊಸೈಟಿ ಅಕ್ಕಿನೇ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅದ್ರಲ್ಲಿ ಭತ್ತ ಇರುತ್ತೆ, ಕಡ್ಡಿ ಅವೆಲ್ಲ ಇರ್ತಾವಲ್ಲ, ಕಸ ಕಡ್ಡಿ ಅಂಥವನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು 5ರಿಂದ 6 ಸಲ ವಾಶ್ ಮಾಡ್ತೀನಿ ನಾನು ಅದನ್ನು. ಒಂದು ಅಂದರೆ ಪೌಡರ್ ಪೌಡರ್ ಥರ ಇರುತ್ತೆ ಅದು. ತೊಳೆದಂಗೆಲ್ಲ ತೊಳೆದಂಗೆಲ್ಲ ಸುಮ್ಮನೆ ವೈಟ್ ಕಲರ್ ಬರ್ತಾನೆ ಇರುತ್ತೆ, ಧೂಳಿನ ಥರ. ಹಾಗಾಗಿ ಒಂದು 5ರಿಂದ 6 ಸಲ ತೊಳೆದು ಅದಾದಮೇಲೆ ನೀರು ಹಾಕ್ಬಿಟ್ಟು ನೆನೆ ಇಕ್ತೀನಿ. ನಾನು ಬೆಳಗ್ಗೆನೇ ನೆನೆ ಇಕ್ಬಿಡ್ತೀನಿ, ಯಾಕಂದರೆ ನೈಟ್ ಅನ್ನೋಷ್ಟರಲ್ಲಿ ಅದು ಚೆನ್ನಾಗಿ ನೆಂದ್ಕೊಂಡಿರುತ್ತೆ ಮತ್ತು ಸಾಫ್ಟ್ ಬರುತ್ತೆ. ಪಡ್ಡಾಗಿರ್ಬೋದು, ದೋಸೆ ಆಗಿರ್ಬೋದು. ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಇದಿಷ್ಟೇ ಹಾಕ್ತೀನಿ ಪಡ್ಡಿಗಾದರೆ. ದೋಸೆಗಾದರೆ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಮೆಂತ್ಯಕಾಳು ಎಲ್ಲ ಹಾಕ್ಬಿಟ್ಟು ನೆನೆ ಇಕ್ತೀನಿ. ಮತ್ತು ರುಬ್ಬಬೇಕಾದ್ರೆ ಒಂದು ಸ್ವಲ್ಪ ಅನ್ನ ಹಾಕ್ಬಿಟ್ಟು ರುಬ್ತೀನಿ, ಸ್ವಲ್ಪ ಸಾಫ್ಟ್ ಬರುತ್ತೆ. ಇಲ್ಲಾಂದರೆ ಒಂದು ಸ್ವಲ್ಪ ಅನ್ನದ ಜೊತೆ ಮಂಡಕ್ಕಿ ಇರುತ್ತಲ್ವ, ಅದನ್ನು ಮಂಡಕ್ಕಿ ಪೂರಿ ಅಂತ ಹೇಳ್ತೀವಲ್ವ, ಅದನ್ನು ಹಾಕ್ಬಿಟ್ಟು ರುಬ್ಬಿದರೂ ಕೂಡ ತುಂಬ ಸ್ಮೂತಾಗಿ ಬರುತ್ತೆ. ದೋಸೆ ಆಗಿರ್ಬೋದು ಅಥವಾ ಪಡ್ಡಾಗಿರ್ಬೋದು, ತುಂಬ ಸ್ಮೂತ್ ಆ್ಯಂಡ್ ಸಾಫ್ಟಾಗಿ ಬರುತ್ತೆ. ಆ ಥರನಾದರೂ ಟ್ರೈ ಮಾಡ್ಬೋದು. ಇಲ್ಲಿ ನನ್ನ ಮಗಳು ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ.
ಅಲ್ಲಿಗೆ ಅಂದರೆ ಹೆಲ್ಪ್ ಅಂದರೆ ಸ್ವಲ್ಪ ಎಕ್ಸ್ಟ್ರಾ ಕೆಲಸನ ಆ್ಯಡ್ ಮಾಡಿಕೊಡ್ತಾ ಇದ್ದಾಳೆ. ಹಾಗೆ ಏನಾದರೂ ಬೇಕಂದರೆ ಬೇಗ ತಂದು ಕೊಡೋದು ಹಂಗೆಲ್ಲ ಕೂಡ ಮಾಡ್ತಾ ಇದ್ದಾಳೆ. ಮತ್ತು ಅಜಯ್ ಬೆಳಗ್ಗೆನೇ ಹೋದ ಅವ್ನ ಸ್ಕೂಲಿಗೆ. ಇವತ್ತು FA3 exam ಇದೆ, ಅಂದರೆ ಟೆಸ್ಟ್ ಇದೆ, FA3 test. ಅವನು ರೆಡಿಯಾಗಿ ಎಲ್ಲ ಲಂಚ್ ಬ್ಯಾಗೆಲ್ಲ ತೊಗೊಂಡು ಹೋದ. ಇವತ್ತು ಲಂಚ್ ಬ್ಯಾಗ್ ಇದೆಯೋ ಇಲ್ಲ ಅಂತ ಡೌಟ್ ಇತ್ತು, ಸೊ ಲಂಚ್ ಬ್ಯಾಗ್ ಇದೆ ಅಂತ. ಸಂಜೆ ಮತ್ತೆ ನಾರ್ಮಲ್ ಟೈಮಿಗೆ ಬಿಡ್ತಾರೆ ಅಂತಲೂ ಕೂಡ ಹೇಳ್ದ. ಸಂಜೆ ಹೋಗ್ಬಿಟ್ಟು ಅವನ್ನ ಕರ್ಕೊಂಬರ್ಬೇಕು. ಭ್ರಮರ ಅಂತೂ ಫುಲ್ ಇವತ್ತು ರೆಡಿನೋ ರೆಡಿ, ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಕೊಂಡ್ಬಿಟ್ಟಿದ್ದಾಳೆ. ಅವಳು ಹಾಕಿರೋ ಡ್ರೆಸ್ಸಿಗೆ ಮ್ಯಾಚ್ ಆಗೋ ಥರ ಶೂಸ್ ಹಾಕ್ಕೊಂಡು ಸ್ಕೂಲಿಗೆಲ್ಲ ರೆಡಿಯಾಗಿ ಟಿಪ್ ಟಾಪಾಗಿ ಹೋಗಿದ್ಲು. ನೋಡೋದಕ್ಕೆ ಒಂದು ರೀತಿ ಏನೋ ಕ್ಯೂಟಾಗಿ ಕಾಣ್ತಾ ಇದ್ಲು ಇವತ್ತು. ಸುಮ್ಮನೆ ತಾಯಂದ್ರ ದೃಷ್ಟಿನೇ ತಗುಲ್ಬಿಡುತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಅವಳು ಮುದ್ದು ಮಾಡೋಕ್ಕೆ ಹೋಗಲಿಲ್ಲ. ಸ್ವಲ್ಪ ನೋಡಿಕೊಂಡು ಇವಾಗ ಬೇಗ ಬೇಗ ಅಕ್ಕಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅದಾದಮೇಲೆ ನಾನು ಇವಾಗ ಟೈಲರಿಂಗ್ ಹೋಗಬೇಕು. ಟೈಮ್ ಆಯಿತು ಆಲ್ರೆಡಿ, ಇವತ್ತು ಸ್ಟಿಚಿಂಗ್ ಇದೆ. ಮನೇಲೇ ಮಿಷಿನ್ ಇದ್ದಿದ್ದರೆ ನನಗೆ ಬೇಗ ಸ್ಟಿಚ್ ಮಾಡ್ಕೊಳೋದಕ್ಕೆ ಅಥವಾ ಮನೇಲೇ ಸ್ಟಿಚ್ ಮಾಡ್ಕೊಳೋದಕ್ಕೆ ಈಸಿ ಆಗ್ತಾಯಿತ್ತು. ಬಟ್ ಸ್ಟಿಚಿಂಗ್ ಮಿಷಿನ್ ಇಲ್ಲ, ಅದಕ್ಕೋಸ್ಕರ ಮತ್ತೆ ನಾನು ಅಲ್ಲೇ ಹೋಗಿ ಸ್ಟಿಚಿಂಗ್ ಮಾಡ್ಕೋತೀನಿ. ಒನ್ ಡೇ ಕಟಿಂಗ್ ಇರುತ್ತೆ, ಮತ್ತು ನೆಕ್ಸ್ಟ್ ಡೇ ನಮಗೆ ಸ್ಟಿಚಿಂಗ್ ಹೇಳ್ಕೊಡ್ತಾರೆ ಈ ಥರ. ಅಂದರೆ ಇವಾಗ ಸಾದಾ ಬ್ಲೌಸ್ನೇ ನಾನು ಹೊಲಿತಾ ಇದ್ದೀನಿ, ಯಾಕಂದರೆ ನಮಗೆ ಬ್ಲೌಸ್ ಅನ್ನೋದು ಬೇಗ ತಲೆಗೆ ಹೋಗೋದಿಲ್ಲ. ಹಾಗಾಗಿ ನಾವು ಹೊಲ್ದು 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 ಅದು ನಮ್ಮ ಮೈಂಡಲ್ಲಿ ಕುತ್ಕೊಂಡಾದ್ಮೇಲೆ ನಾವು ಡಿಸೈನ್ಸು ಅದೆಲ್ಲ ಕೂಡ ನಾವು ಪರ್ಫೆಕ್ಟಾಗಿ ಕಲಿಬೋದು. ಅದಕ್ಕೋಸ್ಕರ ನಾನು ಸಾದಾ ಬ್ಲೌಸ್ಗಳ್ನೇ ಹೊಲಿತಾ ಇದ್ದೀನಿ. ನನಗೂ ಕೂಡ ವೇರ್ ಮಾಡೋದಕ್ಕೆ ಬರುತ್ತಲ್ವ, ಹಾಗಾಗಿ ಸಾದಾ ಬ್ಲೌಸ್ಗಳು ಹೇಗಿದ್ರು ಮನೇಲಿ ಬ್ಲೌಸ್ ಪೀಸಸ್ ಎಲ್ಲ ಇದ್ವು, ಅದನ್ನೇ ತೊಗೊಂಡೋಗ್ಬಿಟ್ಟು ಕಲಿತಾ ಇದ್ದೀನಿ. ಇವಾಗ ಅಮ್ಮ ಮನೇಲಿ ಇಲ್ವಲ್ಲ, ಅದಕ್ಕೋಸ್ಕರ ಮತ್ತೆ ಭ್ರಮರನ್ನು ಕರ್ಕೊಂಡು ಹೋಗಬೇಕು. ಮನೆಗಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಅವಳನ್ನ ಕರ್ಕೊಂಡು ಹೋಗಿ ಬರಬೇಕು. ಫಾಸ್ಟಾಗಿ ಎಲ್ಲ ಕೆಲಸನೂ ಕೂಡ ಮುಗಿಸ್ಕೋಬೇಕು. ಬೆಳಗ್ಗೆ ಆದ ತಕ್ಷಣವೇ ಒಂದು ರೀತಿ ನನಗೆ ಏನಂತಾರೆ ಫುಲ್ ಟ್ರೈನ್ ಥರ ಓಡ್ತಾ ಇರಬೇಕು. ಫಾಸ್ಟಾಗಿ ಕೆಲಸ ಮುಗಿಸ್ಕೋಬೇಕು, ಫಾಸ್ಟಾಗಿ ಅಡುಗೆದು ಏನಿದೆ ಅದೆಲ್ಲ ಮುಗಿಸ್ಕೋಬೇಕು, ಇವಳನ್ನ ರೆಡಿ ಮಾಡ್ಕೋಬೇಕು, ಇವಳ್ದು ಹೋಮ್ವರ್ಕ್ ಇದ್ದರೆ ಹೋಮ್ವರ್ಕ್ ಮಾಡಿಸ್ಬೇಕು. ಅದಾದಮೇಲೆ ಟೈಲರಿಂಗ್ ಹೋಗ್ಬೇಕು. ಟೈಲರಿಂಗ್ ಮುಗಿಸ್ಕೊಂಬಂದು ಮತ್ತು ಅಜ್ಜಯ್ದು ಅಂದರೆ ಏನಾದ್ರು ಹೋಮ್ವರ್ಕ್ ಇವಾಗ FA3 exams ಎಲ್ಲ ಇದಾವಲ್ಲ, ಮತ್ತು ರಿವಿಸನ್ಸ್ ಎಲ್ಲ ಹಾಕ್ಕೊಡೋದು ಅದೆಲ್ಲ ಕೂಡ ಇರುತ್ತೆ. ಈ ಥರ ರನ್ನಿಂಗ್ ರೇಸ್ ಥರ ಓಡ್ತಾನೇ ಇರಬೇಕು. ಫೈನಲಿ ಅಕ್ಕಿ ಕ್ಲೀನ್ ಮಾಡಿದ್ದಾಯಿತು. ಅದೆಲ್ಲ ಮುಗಿಸ್ಕೊಂಡು ನಾವೀಗ ಟೈಲರಿಂಗ್ ಬಂದ್ವಿ. ಟೈಲರಿಂಗ್ ಬಂದು ಮಿಷಿನ್ ಇಟ್ಕೊಂಡು ಕೂತಿದ್ದೀನಿ ನೋಡಿ. ಇವತ್ತು ಗ್ರೀನ್ ಕಲರ್ ಸಾದಾ ಬ್ಲೌಸ್ನ ಹೊಲಿತಾ ಇದ್ದೀನಿ. ಏನೇನು ಬೇಕೋ ಪ್ರತಿಯೊಂದು ಕೂಡ ತೆಗೆದು ಫಸ್ಟು ಟೇಬಲ್ ಮೇಲೆ ಇಟ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಹೊಲಿಯೋದಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬಾಯ್.